ಹಲೋ ಫ್ರೆಂಡ್ಸ್, ಇದು ಇವತ್ತಿನ ಭಾನುವಾರದ ವಿಡಿಯೋ. ಇವತ್ತು ದೀಪಾವಳಿ ಹಬ್ಬಕ್ಕೆ ಅಂದ್ಬಿಟ್ಟು ಏನು ಮಾಡಿದ್ವಿ, ಹೋಗಿ ಸುಮ್ಮನೆ ಶಾಪಿಂಗ್ ಮಾಡೋಣ ಅಂದ್ಬಿಟ್ಟು ಹೋಗಿ ಅಲ್ಲೆಲ್ಲ ಅದು ಇದು ಎಲ್ಲ ಚ ನೋಡಿಕೊಂಡು ಬರೋಣ ಅಂತ ಹೇಳ್ಬಿಟ್ಟು ತಗೋಬೇಕಂತ ಹೇಳ್ಬಿಟ್ಟು ಹೋಗಿದ್ವಿ. ಸುಮ್ಮನೆ ಹಾಗೆ ನೋಡ್ತಾಯಿದ್ವಿ, ಚೆನ್ನಾಗಿತ್ತು, ತಗೊಂಡ್ವಿ ಕೂಡ. ಆಮೇಲೆ ನೈಲ್ ಪಾಲಿಶ್ ನೋಡ್ತಾ ಇದ್ವಿ. ಹಬ್ಬ ಅಂದರೆ ಹೆಣ್ಮಕ್ಳಿಗೆ ಅದು ಇದು ತಗೋಬೇಕು ಅಂತಾನೆ ಕಾಮನ್ನಾಗಿ ಆಸೆ. ಆಮೇಲೆ ಬಂದ್ವಿ ಬಟ್ಟೆ ತಗೊಳ್ಳೋದಕ್ಕೆ ಅಂದ್ಬಿಟ್ಟು ಬಟ್ಟೆ ಶಾಪಲ್ಲಿ ಬಟ್ಟೆಗಳನ್ನೆಲ್ಲ ನೋಡ್ತಾ ಇದ್ವಿ. ತುಂಬ ಚೆನ್ನಾಗಿದ್ವು ಕಲೆಕ್ಷನ್ಸು. ಅಂದರೆ ನಾನು ಹೋಗಿದ್ದ ಕಡೆ ಎಲ್ಲ ಈ ಥರ ತುಂಬ ಗ್ರ್ಯಾಂಡ್ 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 ಡ್ರೆಸ್ಗಳೇ ಇರ್ತಾಯಿದ್ವು. ಸೊ ನೋಡೋಣ ಅಂದ್ಬಿಟ್ಟು ತೊಗೊತಾ ಇದ್ವಿ. ಹಾಗೆ ಸುಮ್ಮನೆ ನೋಡ್ತಾ ನೋಡ್ತಾ ಇದು ಫ್ಲವರ್ದು ಇದು ಯಾರು ಸುಮ್ಮನೆ ಕೊಡೋಕ್ಕೆ ಅಂತ ಇಲ್ಲ, ಸುಮ್ಮನೆ ಜಸ್ಟ್ ನೋಡ್ತಾ ಇದ್ವಿ ಅಷ್ಟೇ.
ಅದೇನೆ
ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಸಕ್ಕತ್ತಾಗಿದೆ.
ಏನೋ ಅವೇನಾದ್ರು ಮಾತಾಡಿ ಆಮೇಲೆ ಆಗ್ಬೇಕು.
ಆಮೇಲೆ ಮನೆಗೆ ಬಂದು ಇವಾಗ ಚಿಕನ್ ಮಾಡಿ ಮಾಡೋಣ ಅಂದ್ಬಿಟ್ಟು ಚಿಕನ್ ಮಾಡ್ತಾಯಿದ್ವಿ ಮನೆಯಲ್ಲಿ. ಸಾಂಬಾರು ಮತ್ತು ಫ್ರೈ ಕಬಾಬಕ್ಕೆ ಮಾಡ್ತಾಯಿದ್ವಿ. ಸುಮ್ಮನೆ ಸಿಂಪಲಾಗಿ ಮಾಡ್ತಾಯಿದ್ವಿ ಫ್ರೆಂಡ್ಸ್. ಅದಕ್ಕೆ ಎರಡು ಸಬ್ ಸಪ್ರೇಟ್ ಇಟ್ಕೊಂಡಿದ್ದೆ ಇಟ್ಕೊಂಡಿದ್ವಿ. ಹಾಂ, ಇದು ಸಾಂಬಾರಿಗೆ ಮತ್ತು ಅದು
ಇದಾಯಿತು. ಈಗ ಇದಕ್ಕೆ ಏನೇನು ಹಾಕಬೇಕು ಅಂತ ತೋರಿಸ್ತೀನಿ.
ನೆಕ್ಸ್ಟ್ ಇದಕ್ಕೆ ಏನೇನು ಹಾಕ್ಕೋಬೇಕು ಅಂದರೆ ಅರಿಶಿನ ಪುಡಿ, ಧನಿಯಾ ಪುಡಿ, ಪೆಪ್ಪರ್ ಪೌಡರ್, ಜಿ ಇದು ಖಾರದ ಪುಡಿ ಎಲ್ಲ ಹಾಕ್ಕೊಂಬಿಟ್ಟು ಇದಕ್ಕೆ ಏನು ಮಾಡಿದೆ ಅದೆಲ್ಲ ಪೌಡರ್ಗಳನ್ನ ಹಾಕ್ಕೊಂಬಿಟ್ಟು ಜೀರಿಗೆ ಪೌಡರು, ಅರಿಶಿಣ, ಧನಿಯಾ ಪುಡಿ, ಪೆಪ್ಪರ್ ಪೌಡರು, ಖಾರದ ಪುಡಿ, ಅಚ್ಚ ಖಾರದ ಪುಡಿ ಎಲ್ಲನೂ ಒಂದು ಸರಿ ಸೇರಿಸ್ಕೊಂಬಿಟ್ಟು ಮತ್ತು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಮೊಸರು ಸ್ವಲ್ಪ ಹಾಕ್ಕೊಂಡು ಮತ್ತು ಮೊಸ್ರು ಹಾಕ್ಕೊಂಡೆ. ಮೊಸ್ರು ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಇದಕ್ಕೆ ಹಾಕ್ಕೊಂಡೆ.
ಹಾಂ
ಇದು ಎಣ್ಣೆಲಿ ಫುಲ್ಲು ಜಾಸ್ತಿ ಎಣ್ಣೆ ಹಾಕ್ಬಿಟ್ಟು ಕರ್ದಿರ್ಲಿಲ್ಲ ಫ್ರೆಂಡ್ಸ್ ನಾನು, ಸ್ವಲ್ಪ ಅಷ್ಟೇ.
ಹಾಂ ಹಾಕ್ಬರ ಹಾಂ ತೆಗಿ. ಎಲ್ಲ ಕಲಸಿದ್ದೀವಿ.
ನೋಡಿ ಈ ಥರ ಒಂದು ಮಾ ಕಲಿಸ್ಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಆಗೋದಕ್ಕೆ ಅಂತ ಮುಚ್ಚಿ ಇಟ್ವಿ. ನಂತರ ನಂತರ ಇದು ಸಾಂಬಾರು ಅಂದರೆ ಫ್ರೈ ಅಂದ್ಕೊಳ್ಳಿ. ಅದಕ್ಕೆ ಟೊಮೆಟೊ, ಒಣಮೆಣಸಿನಕಾಯಿ, ಟೊಮೊಟೊ, ಒಣಮೆಣಸಿನ್ಕಾಯಿ ಒಂದು ನಾಲ್ಕು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸಿನ್ಕಾಯಿ, ಟೊಮೊಟೊನ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪನ್ನು ನೀಟಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಈ ಮೂರೇ ಮಾತ್ರ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಸ್ಕಿಪ್ ಆಗಿದೆ. ಇದನ್ನು ಮಿಕ್ಸಿನಲ್ಲಿ ಸ್ವಲ್ಪ ರುಬ್ಕೊಂಬಿಟ್ಟು ಈರುಳ್ಳಿ ಕುಯ್ಕೊಂಡು ಕುಕ್ಕರನ್ನು ಇದ್ರ ಮೇಲೆ ಇಟ್ಟು ಚಿಕನ್ ನೋಡಿ ಇದು ಫ್ರೈಗೆ ಹಾಕೋದಕ್ಕೆ ಅಂದ್ಬಿಟ್ಟು ಇದನ್ನು ಚ ಕುಕ್ಕರ್ನ ಇದ್ರ ಮೇಲೆ ಇಟ್ಟಿದ್ದೀವಿ. ಅವರೇ ತೋರಿಸೋದಲ್ಲ, ಅದನ್ನು ತರಿ ತರಿಯಾಗಿ ರುಬ್ಕೊಂಡಿದ್ದೀವಿ, ಫುಲ್ಲು ಗ್ರೈಂಡ್ ಮಾಡ್ಕೊಂಡಿಲ್ಲ. ಈಗ ಆಯಿಲನ್ನು ಬಿಟ್ಬಿಟ್ಟು ಆಯಿಲ್ ಕಾಯಬೇಕು. ನೆಕ್ಸ್ಟ್ ಇದಕ್ಕೆ ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿನ ಪುಡಿ, ಇದು ಗರಂ ಮಸಾಲ ಪೌಡರು ಇವುಗಳನ್ನೆಲ್ಲ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಆಮೇಲೆ ಈರುಳ್ಳಿ ಮತ್ತು ಕರಿಬೇವನ್ನು ಒಗ್ಗರಣೆಗೆ ಹಾಕಿಬಿಟ್ಟು ಒಗ್ಗರಣೆಗೆ ಹಾಕಿಬಿಟ್ಟು ಅದು ಸ್ವಲ್ಪ ಬಾಡ್ಸೋಕ್ಕೆ ಬಿಡಬೇಕು, ಅಂದರೆ ಚೂರು ಫ್ರೈ ಆಗೋಕ್ಕೆ. ಅದಾದಮೇಲೆ ಫ್ರ ಇದು ಚಿಕನ್ ಏನಿರುತ್ತೆ, ನಾವು ಚಿಕನನ್ನು ಎತ್ಕೊಂಡು ಅಲ್ಲ ಇದು ರುಬ್ಕೊಂಡಿದ್ದ ತರಿ ತರಿಯಾಗಿ ಅದನ್ನು ಇದರೊಳಗಡೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಕಾ ಚೆನ್ನಾಗಿ ಆಡಿಸ್ಬೇಕು. ಆಡಿಸ್ಬಿಟ್ಟು ಸ್ವಲ್ಪ ಒಂದು ಸ್ವಲ್ಪ ಕುದಿಯೋದಕ್ಕೆ ಅಂತ ಬಿಡಬೇಕು. ಹಸಿ ವಾಸನೆ ಎಲ್ಲ ಏನಾಗಬೇಕು ಹೋಗಬೇಕು. ಹಸಿ ವಾಸನೆ ಹೋದ ನಂತರ ಆವಾಗಲೇ ಏನು ನಿಮಗೆ ತೋರಿಸಿದೆ ನೋಡಿ, ಅದನ್ನೆಲ್ಲ ಒಂದು ಒಂದು ಸ್ವಲ್ಪ ಹಾಕ್ಕೊಬೇಕು. ಹಾಕ್ಕೊಂಡು ಇದನ್ನೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇದರಲ್ಲೂ ಸ್ವಲ್ಪ ಹೊತ್ತು ಬಿಡಬೇಕು. ಅವಾಗ ಕಂಪ್ಲೀಟಾಗಿ ಹಸಿ ವಾಸನೆ ಅಂತ ಏನಿದೆ ಅದೆಲ್ಲ ಹೊರಟೋಗ್ಬಿಡುತ್ತೆ. ಹಸಿ ವಾಸನೆ ಎಲ್ಲ ಹೋದ ನಂತರ ಚಿಕನನ್ನು ಏನು ಮತ್ತು ಇದಕ್ಕಿನ್ನೂ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಬಿಟ್ಟು ಇದು ಇದು ಫ್ರೆಂಡ್ಸ್ ಇದು ಇದು ದೋಸೆ ಮಾಡೋಕ್ಕೆ ಅಂದರೆ ಅಕ್ಕಿದು ಮತ್ತು ಎಂಥದ್ದು ಗೋಧಿಯನ್ನು ಇದೆರಡು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡದ್ದು ದೋಸೆ ಥರ ಉಯ್ಕೋಬೇಕು ಅಂದ್ಬಿಟ್ಟು. ಇದಕ್ಕೆ ಅಕ್ಕಿ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ, ಬಟ್ ನಮ್ಗೆ ರೊಟ್ಟಿ ಮಾಡೋಕ್ಕೆ ಬರೋಲ್ಲ. ಈ ಇದು ಕುದ್ದಿದ ಮೇಲೆ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಇದಕ್ಕೆ ಚಿಕನನ್ನು ಹಾಕ್ಬಿಟ್ಟು ಚಿಕನ್ನೆಲ್ಲ ಹಾಕ್ಬಿಟ್ಟು ಮುಚ್ಚಿಟ್ಕೋಬೇಕು. ಮುಚ್ಚಿಟ್ಕೋಬೇಕಂದ್ರೆ ಇದರಲ್ಲಿ ಬೇಯಿಸ್ಬೇಕು, ಕುಕ್ಕರಲ್ಲಿ ಬೇಯಿಸ್ಬೇಕು. ಹಾಗೆ ಅದು ಬೇಯ್ಕೋತಾ ಇಲ್ಲಿ ಸೈಡಲ್ಲಿ ಏನು ಮಾಡ್ತೀವಿ ಅಂದರೆ ಇವಾಗ ಇದನ್ನು ಹಂಚನ್ನು ಇಟ್ಬಿಟ್ಟು ಇದನ್ನು ಏನು ಮಾಡಿದ್ವಿ, ಹಂಚು ಚೆನ್ನಾಗಿ ಕಾಯೋ ತನಕ ಇದ್ಬಿಟ್ಟು ಇದನ್ನು ಏನು ಮಾಡಿದ್ವಿ ಅಂದರೆ ನೋಡಿ ಇದು ಬೇಯ್ತಾ ಇದೆ, ಬೇಯಲಿ, ನಾನು ಚೆನ್ನಾಗಿ ಬೇಯಬೇಕು, ಎಣ್ಣೆ ಬಿಟ್ಕೋಬೇಕು. ಮತ್ತು ಇದಕ್ಕೆ ಹೆಂಚು ಮೇಲೆ ಚೆನ್ನಾಗಿ ಕಾಯ್ದಿದೆ, ಸ್ವಲ್ಪ ಇದನ್ನು ಎಣ್ಣೆ ಸವರ್ಬಿಟ್ಟು ಈ ದೋಸೆ ಈ ಥರ ಕಲಿಸ್ಕೊಂಡಿರೋ ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು ಮಿಕ್ಸನ್ನು ಕಲಿಸ್ಕೊಂಡಿರೋದನ್ನ ಇದ್ರ ಮೇಲೆ ಹಾಕ್ಬಿಟ್ಟು ಸೌಟಲ್ಲಿ ತಿರ್ಗಿಸ್ಬಿಡ್ಬೇಕು. ಜಾಸ್ತಿ ತಿರ್ಗಿಸ್ತಾ ಇರೋಕೆ ಹೋದ್ರೆ ಕಿತ್ತೋಗ್ಬಿಡ್ತು ಒಂಚೂರು. ಹಾಂ ನೋಡಿ, ಜಾಸ್ತಿ ತಿರ್ಗ್ಸೋಕೆ ಹೋದರೆ ಕಿತ್ತೋಯ್ತು. ಆಮೇಲೆ ಇದನ್ನು ಮಾ ಪ್ಲೇಟ್ ಮುಚ್ಬೋದು ಅಥವಾ ಹಂಗೆ ಸಹ ಬಿಡ್ಬೋದು.
ಈಗ ರೊಟ್ಟಿ ಆಯಿತು. ಇವಾಗ ಬಾಣಲಿ ತವಾ ಇಟ್ಬಿಟ್ಟು ಇದಕ್ಕೆ ಆಯಿಲನ್ನು ಹಾಕ್ಬಿಟ್ಟು, ಅವಲೇ ನಾನು ಏನು ಮ್ಯಾರಿನೇಟ್ ಆಗೋದಕ್ಕೆ ಅಂತ ಬಿಟ್ಟಿದ್ದೆ, ಅದನ್ನು ತೊಗೊಂಡು ಒಂದೊಂದೇ ಎಣ್ಣೆ ಕಾಯ್ದ ಮೇಲೆ ಎಣ್ಣೆ ಒಳಗಡೆ ಬಿಟ್ಟೆ. ಇದು ಕಬಾಬ್ ಟೈಪಲ್ಲ, ತವಾ ಫ್ರೈ ಥರ ಇದು. ಇದೆಲ್ಲ ಅನ್ನ ಸ್ವಲ್ಪ ಮುಚ್ಚಬೇಕು, ಅದು ಹಬೆಗೆ ಬೇಯ್ಕೊಳ್ಳಿ ಅಂತ. ಆಮೇಲೆ ಎಲ್ಲ ಒಂದಕ್ಕೊಂದು ಅಂಟ್ಕೊಂಬಿಟ್ಟಿದ್ವು. ಆಮೇಲೆ ಏನು ಮಾಡಿದೆ, ಹಂಗೆ ತೆಗ್ದಾಕ್ತೆ ನೋಡಿ. ಇವಾಗ ಇದೆಲ್ಲ ರೆಡಿ ಆಯಿತು. ಸಾಂಬಾರ್ ಫ್ರೈ ಸ್ವಲ್ಪ ಗ್ರೇವಿ ಜಾಸ್ತಿನೇ ಇರಲಿ ಅಂದ್ಬಿಟ್ಟು ಏನು ಮಾಡಿದ್ವಿ, ಎಲ್ಲರಿಗೂ ಆಗಬೇಕಲ್ವ, ಅದಕ್ಕೆ ಆ ಥರ ಮಾಡಿದ್ವಿ. ಫೈನಲಾಗಿ ಇದು ಲುಕ್ಕು ನೋಡಿ, ಕ ತವಾ ಫ್ರೈ ಈ ಥರ ಬಂತು. ಮತ್ತು ರೊಟ್ಟಿ ಎಲ್ಲ ರೆಡಿ ಇದೆ. ಬರೀ ತಿನ್ನೋಕ್ಕೆ ನಮ್ಮ ಇವಳು ಕೂಡ ರೆಡಿ ಇದ್ದಾಳೆ. ಅವಳು ಟೇಸ್ಟ್ ಮಾಡಿಬಿಟ್ಟು ಹೆಂಗಿತ್ತು ಅಂತ ಹೇಳ್ತಾಳೆ ನೋಡಿ ಒಂದು ಸತಿ. ಚಿಕನ್ ಫ್ರೈ ಮತ್ತು ಕಬಾಬು, ಕಬಾಬೆಲ್ಲ ತವಾ ಫ್ರೈ. ಇದು ಕಬಾಬ್ಗಿನ ತುಂಬ ಸಖತ್ತಾಗಿತ್ತು ಫ್ರೆಂಡ್ಸ್.
ಟೇಸ್ಟ್ ಮಾಡ್ತಾ ಇದ್ದಾಳೆ. ಅಲ್ಲಿ ಟಿ ವಿ ಸೌಂಡ್ ಇಟ್ಟಿರೋದ್ರ ಕಾರಣ ನಾವೇ ವಾಯ್ಸ್ ಕೊಡಬೇಕು, ಅವಳು ಏನು ಹೇಳಿದ್ದಾಳೆ ಅಂತ ಕೇಳಿಸಿಲ್ಲ.
ಇದು ತಿನ್ನೋದಕ್ಕೆ ಮಾತ್ರ ವೆರಿ ಸಿಂಪಲಾಗಿ ಮಾಡ್ಕೊಬೋದು ಅದನ್ನು. ಇವಾಗ ಅವಳು ಟೇಸ್ಟ್ ಮಾಡಿ ಹೇಳ್ತಾಳೆ.
ಸೂಪರಾಗಿತ್ತಂತೆ.
ನೀವು ಒಂದ್ಸತಿ ಎಲ್ಲ ಮನೇಲಿ ಎಣ್ಣೆ ಒಳಗಡೆ ಹಾಕಿ ಆಯಿಲ್ದೆಲ್ಲ ತಿನ್ನೋ ಬದಲು ಈ ಥರ ಸಿಂಪಲಾಗಿ ಮಾಡ್ಕೊಂಡು ತಿನ್ಬೋದು. ಓಕೆ ಫ್ರೆಂಡ್ಸ್, ಬಾಯ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಫ್ರೆಂಡ್ಸ್. ಬಾಯ್.